ಶುಭೋದಯ ಬ್ಯೂಟಿಫುಲ್ ಬರ್ಡ್ಸ್. ನೋಡೋಣ ನಿಮ್ಮ ಸ್ಪಿರಿಟ್ ಗೈಡ್ ನಿಮಗೆ ಏನು ಮೆಸೇಜ್ ಕೊಡಬೇಕು ಅಂತ ಇದ್ದಾರೆ ಅನ್ನೋದನ್ನು ನೋಡೋಣ. Thank you so much. Okay, thank you so much. Come together with your coven. So ಇಲ್ಲಿ ನಿಮಗೆ ಲೈಫನ್ನು ಸೆಲೆಬ್ರೇಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ನಿಮ್ಮ ಸ್ಪಿರಿಟ್ ಗೈಡ್. ಮೇ ಬಿ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲೀಸ್ ಇರಬಹುದು, ಎನಿ ಕೈಂಡ್ ಆಫ್. ಸೊ ಸ್ವಲ್ಪ ಏನೋ ಕಂಫರ್ಟ್ ಝೋನಿಂದ ಹೊರಗೋಗಿ ಸ್ವಲ್ಪ ಹ್ಯಾಂಗ್ ಔಟ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ರೆ. ಆ್ಯಂಡ್ ನಿಮ್ಮಲ್ಲಿ ಫ್ರೆಂಡ್ಸ್ ಇಲ್ಲ ಅಂತಂದರೆ ನಿಮ್ಮ ಲೈಫ್ ಹೇಗಿದೆ ನೋಡಿ, ಆಸ್ it is ಅದನ್ನ ಎಂಜಾಯ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. What next? If you life styles explore new scenery. So ನಿಮಗೆ ಇಲ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸೊ ಪವರ್ಲೆಸ್ ಆಗಬೇಡಿ. ಓಕೆ, ರೈಟ್ ನೋ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ, ಏನೋ ನಿಮ್ಮಲ್ಲಿ ಏನೋ ಪವರ್ ಇಲ್ಲ, ಪವರ್ಲೆಸ್, ಸ್ಟಕ್ ಎನರ್ಜಿ. ಸೊ ಆ ಥರ ನೀವು ಫೀಲ್ ಮಾಡ್ತಾ ಇರ್ಬೋದು. ಬಟ್ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ ಹೇಳ್ತಾ ಇದ್ದಾರೆ ಏನು ಅಂತಂದರೆ, ಸೊ ತುಂಬ ಬೋರ್ ಆಗ್ತಾ ಇದೆಯಾ ಲೈಫಲ್ಲಿ, ಇಲ್ಲಾಂದರೆ ಹಳೆ ವಿಷಯಗಳು ನಿಮ್ಮನ್ನು ತುಂಬ ಕಾಡ್ತಾ ಇದೆ ಅಂತಂದರೆ, ಸೊ ಹೊಸ ಥಿಂಗ್ಸ್ ಏನಾದರೂ ಎಕ್ಸ್ಪ್ಲೋರ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಎಸ್, the chariot. And ನಿಮ್ಮ ಲೈಫನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡಬೇಡಿ. ಓಕೆ, ಸೊ ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ಆಗೋದಿಲ್ಲ, ಆ್ಯಕ್ಷನ್ನ ತೊಗೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ನಿಮ್ಮ ಗೋಲನ್ನು ರೀಚ್ ಆಗಬೇಕು ಅಂತಂದರೆ ಡಿಟರ್ಮಿನೇಷನ್, ಡೆಡಿಕೇಶನ್ಸ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಲೈಫನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಎಸ್, ಪ್ಲ್ಯಾನ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಡಿಸಿಷನ್ಸ್ನ ತೊಗೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಪ್ಲ್ಯಾನ್ ಮಾಡಿ ಏನು ಆಗಬೇಕು ಅಂತ ಇದ್ದೀರಾ ಅನ್ನೋದು. ಸೊ ಎಸ್, ಇಲ್ಲಿ ನನಗೆ ಅದೇ ಮೆಸೇಜ್ ಸಿಗ್ತಾ ಇದೆ. And put yourself first. ಬೇರೆಯವ್ರನ್ನ ನೀವು ಮೊದಲ ಪ್ರಯಾರಿಟಿ ಇಡುವ ಬದಲು ನಿಮ್ಮನ್ನು ನೀವು ಮೊದಲ ಪ್ರಯಾರಿಟಿನ ಇಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, because ನೀವು ರಿವಾರ್ಡಿಗೆ ಅರ್ಹರು, ನೀವು ಅಪ್ರಿಷಿಯೇಟ್ ಮಾಡೋದಕ್ಕೆ ಅರ್ಹರು. ಸೊ ರೈಟ್ ನಾವು ಏನಾದರೂ ಹಳೆ ವಿಷಯಗಳು ಸ್ಟಕ್ ಎನರ್ಜಿ, ಪವರ್ಲೆಸ್ ಫೀಲ್ ಆಗ್ತಾ ಇದೆ ಅಂತಂದರೆ ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಅದರಿಂದ ಹೊರಗೆ ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Okay, so yes, this is your reading. Take care, bye.